ಯಾವ ಹೀರೋ ಜೊತೆ ತೆರೆ ಹಂಚ್ಕೋಬೇಕು ಅಂತ ಕನ್ನಡದಲ್ಲಿ, ಯಾವ ಹೀರೋ ಜೊತೆ ನಾನು ಆ್ಯಕ್ಟ್ ಮಾಡಲೇಬೇಕಪ್ಪ, ಸ್ಕ್ರೀನ್ ಶೇರ್ ಮಾಡಲೇಬೇಕು ಅಂತ ಆಸೆ ಇದೆ ನಿಮಗೆ ಅಂತ ಹೇಳಿ?
ಹಾಂ, ಎಲ್ಲರೂ ಆ್ಯಕ್ಚುಲಿ ಆ ಥರ ಚೂಸ್ ಮಾಡೋದಕ್ಕಾಗಲ್ಲ.
ಅದು ಒಂದು ಆಸೆ ಇರುತ್ತಲ್ಲ ಜಾಸ್ತಿ.
ಹ್ಞೂ, ತುಂಬಾ ಕಷ್ಟ actually. I don't know, ಅದು ಈ ಥರ ಕೇಳಿದ್ರೆ ತುಂಬ ಟ್ರಿಕ್ಕಿ ಅನಿಸುತ್ತೆ. I really love to work with everybody. Pick ಮಾಡೋದಕ್ಕಾಗೋದೇ ಇಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಷ್ಟು ಎಲ್ಲರೂ ಚೆನ್ನಾಗಿದ್ದಾರೆ, ಹೆಂಗೆ ಪಿಕ್ ಮಾಡಲಿ? I can't pick.
Super.
ಹ್ಞೂ
ಸ್ಕಿನ್ ಕೇರ್ ಎಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ, ತುಂಬ ಗ್ಲೋ ಸ್ಕಿನ್ ಕೇರ್ ಹೇಗೆ ಮಾಡ್ತೀರಾ?
ಹ್ಞೂ
ನಾವು ಸ್ವಲ್ಪ ನಿಮ್ಮ ಟಿಪ್ಸ್ಗಳನ್ನ ಕೇಳೋಣ ಅಂತ.
ನೀರು ಚೆನ್ನಾಗಿ ಕುಡಿಬೇಕು. ಆಮೇಲೆ I think ನಮ್ಮ ಮಮ್ಮಿ ನನಗೆ ತುಂಬ ಜ್ಯೂಸ್ ಮಾಡಿಕೊಡ್ತಾರೆ. ಮೇ ಬಿ ಆ ಜ್ಯೂಸಿಂದನೇ ಅನಿಸುತ್ತೆ, ಹೇಳ್ದಂಗೆ ಎ ಬಿ ಸಿ ಜ್ಯೂಸ್ ಮಾಡಿಕೊಡ್ತಾರೆ.
ಹ್ಮ್.
ಬೆಳಗ್ಗೆ ಎದ್ದಿದ ತಕ್ಷಣ ಇನ್ ಕೇಸ್ ನಾನು ಏನಾದ್ರು ಮಲಗಿದ್ರೆ ಫಸ್ಟ್ ಕುಡಿದ್ಬಿಟ್ಟು ಆಮೇಲೆ ಮಲ್ಕೊ ಅಂತ ಅಂತಾರೆ.
ಆ, ಆ.
ಸೊ ಮೇ ಬಿ ಅದು ಆ ಥರ. ಆಮೇಲೆ ನಮ್ಮ ಮಮ್ಮಿ ಸ್ಕಿನ್ನು ಚೆನ್ನಾಗಿದೆ ಆ್ಯಕ್ಚುಲಿ, ಅವ್ರು ಮೇ ಬಿ ಹೆರಿಡಿಟಿನೂ ಇರ್ಬೋದು.
ಓಕೆ, ಅವ್ರು ರೀಲ್ಸ್ ಮಾಡ್ತಿರ್ತಾರಲ್ಲ ಅಮ್ಮ, ಅಮ್ಮಂಗೆ ರೀಲ್ಸ್ಗೆಲ್ಲ ನೀವೇ ಸ್ಫೂರ್ತಿನಾ ಅಂತ ಹೇಳಿ, ಡ್ಯಾನ್ಸ್ ಮಾಡೋದು ಅಥವಾ ಏನೇನೋ ಮಾಡ್ತಿರ್ತಾರೆ, ನಾವು ಅಬ್ಸರ್ವ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಕೇಳ್ತಾರಾ ಅಥವಾ ಅವರೇ ಮಾಡೋದ ಹೇಗೆ ಅಂತ ಹೇಳಿ?
ಇಲ್ಲ, ನಮ್ಮ ಮಮ್ಮಿ ಹೇಳ್ತಿರ್ತಾರೆ ನಂಗೆ ಇಷ್ಟು ನಾನು ಮಾಡಲ್ಲ ಅಂತ. ನಾನೇ ಹೇಳ್ತೀನಿ, ಮಮ್ಮಿ ಮಾಡಿ ಮಮ್ಮಿ, it's okay, time ಎಲ್ಲ ಪಾಸ್ ಮಾಡಿ. ಯಾಕಂದರೆ ಮಮ್ಮಿ ಮನೇಲಿ ಒಬ್ಬರೇ ಇರ್ತಾರೆ, ಏನು ಮಾಡ್ತಾರೆ ಬೆಳಗ್ಗೆಯಿಂದ ಸಂಜೆ? ಓಕೆ, ಏನಾದರೂ ಸುಮ್ಮನೆ ಮಮ್ಮಿ ಮಾಡಿ, ಅಷ್ಟು ಸ್ಯಾರಿ ಇದೆ, ಏನಾದರೂ ಹಾಕ್ಕೊಂಡು ಸುಮ್ಮನೆ ರೀಲ್ ಮಾಡಿ, ಏನಾಗಲ್ಲ ಅಂತ ಅಂತಿರ್ತೀನಿ. ಆಮೇಲೆ ನಮ್ಮ ಮಮ್ಮಿಗೆ ಹಳೆ ಸಾಂಗ್ಸ್ ಎಲ್ಲ ತುಂಬ ಇಷ್ಟ, ಸಾಂಗ್ಸ್ ಎಲ್ಲ ತುಂಬ ಇಷ್ಟ. ಸೊ ಅವರು ಕೂಡ ಎಂಜಾಯ್ ಮಾಡ್ತಾರೆ.
ಎಸ್, ಫೈನಲಿ ನವೆಂಬರ್ ಹೇಳಕ್ಕೆ ಏಳಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇದು I am god. ನಿಮ್ಮ ಡ್ಯಾನ್ಸ್ ಕೂಡ ಇದೆ. ಜನರಿಗೆ ಬನ್ನಿ ಇದರಲ್ಲಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ನಮ್ಮನ್ನು ಬಿಗ್ ಸ್ಕ್ರೀನಲ್ಲಿ ನಮ್ಮನ್ನು ಡ್ಯಾನ್ಸ್ ನೋಡೋದೇ ಥ್ರಿಲ್ ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಹೌದು, actually I am very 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 excited big ಸ್ಕ್ರೀನಲ್ಲಿ ನನ್ನ ನೋಡೋದಕ್ಕೆ. ಆ್ಯಕ್ಚುಲಿ ಮೂವೀಸ್ ಎಲ್ಲ ಮಾಡ್ತಾ ಇದ್ದೀನಿ, ಬಟ್ ಹಂಗೆ ನೋಡಿದ್ರೆ ಇದೇ ಈ ಮೂವಿಯಿಂದ ನಾನು ಫಸ್ಟ್ ಟೈಮ್ ಬಿಗ್ ಸ್ಕ್ರೀನಲ್ಲಿ ಬರ್ತಾ ಇದ್ದೀನಿ. So I am very excited. November seventh movie release ಆಗ್ತಿದೆ, ಎಲ್ಲರೂ ಬನ್ನಿ ನೋಡಿ. ಆ್ಯಂಡ್ ನನ್ನ ಪರ್ಫಾರ್ಮೆನ್ಸು ನೋಡಿ ನೋಡಿ ಹೆಂಗೆ ಇಷ್ಟ ಆಯಿತು ಅಂತ ನಿಮ್ಮ ಫೀಡ್ಬ್ಯಾಕ್, ರಿವ್ಯೂ ಎಲ್ಲ ಕೊಡಿ. ಆ್ಯಂಡ್ ಮೂವಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಟೈಟಲ್ ನೋಡಿದ್ರೆ ಕ್ಯೂರಿಯಾಸಿಟಿ ಬರುತ್ತೆ, I am god ಏನಕ್ಕೆ I am god ಅಂತ ಇದೆ ಅಂತಲೇ ಕ್ಯೂರಿಯಾಸಿಟಿ ಇದೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ.